ಹಲೋ ಸ್ಟೂಡೆಂಟ್ಸ್ ವೆಲ್ಕಮ್ ಟು ಸಿವಿಲ್ ಸಿಂಪ್ಲಿಫೈಡ್ ಟುಡೆ ಲೆಟ್ ಅಸ್ ಅಂಡರ್ಸ್ಟ್ಯಾಂಡ್ ದ ರಿಯಾಲಿಟಿ ಆಫ್ ಸಾಲ್ಟ್ ಕನ್ಸಮ್ಷನ್ ಇನ್ ಇಂಡಿಯಾ ಉಪ್ಪನ್ನ ಸೇವನೆ ಮಾಡೋದ್ರಿಂದ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಹಾಗೂ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಮಟ್ಟಕ್ಕೆ ಉಪ್ಪನ್ನ ಸೇವನೆ ಮಾಡ್ತಾ ಇದ್ದಾರೆ ಇದರಿಂದ ಆಗ್ತಿರೋಂಥ ಪ್ರಾಬ್ಲಮ್ಸ್ ಏನು ಅಂತ ನಾವು ನೋಡೋಣ ಮೊದಲನೇದಾಗಿ ಇಂಡಿಯಾ ಇಸ್ ಫೇಸಿಂಗ್ ಅ ಹ್ಯೂಜ್ ಬರ್ಡನ್ ಆಫ್ ಎನ್ ಸಿ ಡಿ ಎನ್ ಸಿ ಡಿ ಅಂತಂದರೆ ಇಟ್ ಇಸ್ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಹಾಗಾದರೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಯಾವುದೇ ಇಟ್ ಇಸ್ ಹೈಪರ್ ಟೆನ್ಷನ್ ಒಬೇಸಿಟಿ ಡಯಾಬಿಟಿಸ್ ಸೊ ಇದೆಲ್ಲ ನಮಗೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಆಗಿದೆ ಸೊ ಇಂಡಿಯಾ ಇಸ್ ಫೇಸಿಂಗ್ ಅವ ಬರ್ಡನ್ ಆನ್ ದಿಸ್ ಎರಡನೇ ಮುಖ್ಯವಾದಂಥ ವಿಚಾರ ಇಟ್ ಇಸ್ ಪಬ್ಲಿಕ್ ಡಿಬೇಟ್ ಪಬ್ಲಿಕ್ ಆಲ್ವೇಸ್ ಡಿಬೇಟ್ ಆನ್ ಶುಗರ್ ಆ್ಯಂಡ್ ಫ್ಯಾಟ್ ಜನ ಎಲ್ಲ ಡಿಬೇಟ್ ಮಾಡುವಂಥದ್ದು ಸಕ್ಕರೆ ಕನ್ಸಂಪ್ಷನ್ ಮೇಲೆ ಹಾಗೂ ಫ್ಯಾಟ್ ಮೇಲೆ ಬಟ್ ದೇ ಅವಾಯ್ಡ್ ಟಾಕಿಂಗ್ ಅಬೌಟ್ ಸಾಲ್ಟ್ ಉಪ್ಪಿನ ಬಗ್ಗೆ ಯಾರೂ ಸರಿಯಾಗಿ ಮಾತಾಡಲ್ಲ ಸರಿಯಾದ ಅವೇರ್ನೆಸ್ ಇಲ್ಲ ಸೊ ಹಂಗಾಗಿ ದಿಸ್ ಇಸ್ ಆಲ್ಸೋ ಒನ್ ಆಫ್ ದ ರೀಸನ್ ಸಾಲ್ಟ್ ಓವರ್ ಕನ್ಸಂಪ್ಷನ್ ನಾನು ಹೇಳ್ದಂಗೆ ಸಾಲ್ಟ್ ಓವರ್ ಕನ್ಸಂಪ್ಷನ್ ವಿಲ್ ಡೈರೆಕ್ಟ್ಲಿ ಲೀಡ್ ಟು ಹೈಪರ್ ಟೆನ್ಷನ್ ಹೈಪರ್ ಟೆನ್ಷನ್ ಆ್ಯಂಡ್ ಕಾರ್ಡಿಯೋ ವ್ಯಾಸ್ಕ್ಯುಲರ್ ಡಿಸೀಸಸ್ ಕಮಿಂಗ್ ಟು ಆವ್ರೇಜ್ ಇಂಡಿಯನ್ ಅಡಲ್ಟ್ ಕನ್ಸಮ್ಷನ್ ಆ್ಯಂಡ್ ಆವರೇಜ್ ಇಂಡಿಯನ್ ಅಡಲ್ಟ್ ಕನ್ಸ್ಯೂಮ್ಸ್ 8 ಟು ಲೆವೆನ್ ಗ್ರಾಮ್ಸ್ ಆಫ್ ಸಾಲ್ಟ್ ಪರ್ ಡೇ ಒಬ್ಬ ಆ್ಯವರೇಜ್ ಇಂಡಿಯನ್ ಅಡಲ್ಟ್ ಎಂಟರಿಂದ ಹನ್ನೊಂದು ಗ್ರಾಮ್ ಆಫ್ ಸಾಲ್ಟ್ನ ಪ್ರತಿದಿನ ಸೇವನೆ ಮಾಡ್ತೇನೆ ದಿಸ್ ಇಸ್ ಟೂ ಟೈಮ್ಸ್ ದಿಸ್ ಇಸ್ ಟೂ ಟೈಮ್ಸ್ ಆಫ್ ವಾಟ್ ಡಬ್ಲ್ಯೂ ಹೆಚ್ಒ ಆಸ್ ರೆಕಮೆಂಡೆಡ್ ಡಬ್ಲ್ಯೂ ಹೆಚ್ ಓ ಎಷ್ಟು ರೆಕಮೆಂಡ್ ಮಾಡಿದೆ ಅಂತಂದರೆ ಇಟ್ ಆಸ್ ರೆಕಮೆಂಡೆಡ್ ಫೈವ್ ಟು ಸಿಕ್ಸ್ ಗ್ರಾಮ್ಸ್ ಪರ್ ಡೇ ಆದರೆ ರಿಯಾಲಿಟಿಲಿ ಕನ್ಸ್ಯೂಮ್ ಆಗ್ತಿರುವಂಥದ್ದು ಇಟ್ ಇಸ್ ಏಟ್ ಟು ಲೆವೆನ್ ಗ್ರಾಮ್ಸ್ ಪರ್ ಡೇ ಸೋರ್ಸಸ್ ಆಫ್ ಸಾಲ್ಟ್ ಅಂತ ನೋಡೋದಾದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಆಫ್ ದ ಸೋರ್ಸ್ ईज फ्रम दोम मेड ईश् मिरोी फै पर्सेंटेज आफ् सोर्स इट कम फ्रम जंकम्स आगेबूब आंड आचे रेस्टोरेटल तीन हई क्यालोरी फुड्स प्रोसेस्ड फुडसाबाद सो इस्टू दिस का कॉन्ट्रिब्यूटेंटी फै पर्सेंट आफ दोर्सलट इन्हेंट हमपैक्ट आफ् एक्सस् सात ना नोड़ना सो मेजर कांट्रिब्यूटर ना आगे हेल्दें इट इज हईपर टेन्शन सो ट्वेंटी एयट पर्सेंट आफ इंडियन अडल्स आर् फेसिंग हईपर टेनशन बिकॉज आफ् एक्स कंसंपन आफ्साट आंड अटैक्स आगे स्ट्रोक आगे किडी रिलेटेड डिसीसस् जैसी आगे बिका एक्स कंसंपन आफ् सा ಕೆಲವರು ಹೇಳ್ತಾರೆ ಆಲ್ಟರ್ನೇಟಿವ್ ಅಂದ್ರೆ ಸಾಲ್ಟ್ ಆಲ್ಟರ್ನೇಟಿವ್ಸ್ ಆಗಿರುವಂತ ರಾಕ್ ಸಾಲ್ಟ್ ಆಗಿರಬಹುದು ಪಿಂಕ್ ಸಾಲ್ಟ್ ಬ್ಲಾಕ್ ಸಾಲ್ಟ್ ಇದೆಲ್ಲಾ ಕನ್ಸ್ಯೂಮ್ ಮಾಡಬೋದಲ ಅಂತ ಬಟ್ ದಿಸ್ ಇಸ್ ಆಲ್ ಮಿಥ್ ಸೋ ಆಕ್ಚುಲಿ ಆಲ್ ಆಫ್ ದೀಸ್ ಥಿಂಗ್ಸ್ ಕಂಟೇನ್ ಸೋಡಿಯಂ ಅಂಡ್ ಸೋಡಿಯಂ ಕನ್ಸಂಪ್ಷನ್ ಎಕ್ಸೆಸ್ಸಿವ್ ಆಗಿ ಸೋಡಿಯಂ ಕನ್ಸ್ಯೂಮ್ ಮಾಡೋದರಿಂದ ಏನಾಗುತ್ತೆ ಇಟ್ ಇಸ್ ಆಲ್ಸೋ ಹಾರ್ಮ್ಫುಲ್ ಫಾರ್ ಹೆಲ್ತ್ ಇನ್ನ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅಂತಂದ್ರೆ ನಾನ್ ไอโอಡೈಸ್ ಸಾಲ್ಟ್ ಲೈಕ್ ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ ಏನು ನಾವು ಮಾತಾಡ್ತೀವೋ ಸೋ ದಟ್ ಇಸ್ ಆಲ್ಸೋのリಸ್ಕಿ बिकॉज ದಟ್ ಲ್ಯಾಕ್ಸ್ ไอโอಡಿನ್ ಡಿಫಿಶಿಯನ್ಸಿ Iodine deficiency and the non iodized salt you went Iodine ill there on the salt and then consider that is also risky because it will lead to iodine deficiency disorders. Iodine deficiency disorders. And why salt gets less attention? Always salt People talk about sugar, people talk about fat, people talk about oil, but people don't talk about salt. ಯಾಕೆ ಅಂತ ನೋಡಿದ್ರೆ ಇಟ್ ಇಸ್ ಫಸ್ಟ್ಲಿ ಬಿಕಾಸ್ ಆಫ್ ದ ಕಲ್ಚರಲ್ ಅಕ್ಸೆಪ್ಟೆನ್ಸ್ ಮನೆಯಲ್ಲಿ ಮಾಡೋವಂಥ ಪಿಕಲ್ಸ್ ಆಗಿರ್ಬೋದು ಆಗಿರ್ಬೋದು ಸಾಲ್ಟ್ ಶೇಕರ್ಸ್ ಅಂದರೆ ಏನು ನಾವು ಡೈನಿಂಗ್ ಟೇಬಲ್ಸ್ ಮೇಲೆ ಇಟ್ಟಿರುವಂತ ಸಾಲ್ಟ್ ಶೇಕರ್ ಸಿಸ್ಟಮ್ ಏನಿದೆ ಪ್ರತಿಯೊಂದು ಫುಡ್ಗೆ ಪ್ರತಿಯೊಂದು ತಿಂಡಿ ತಿನಿಸುಗಳಿಗೆ ಉಪ್ಪನ್ನು ಹಾಕೊಳ್ಳುವಂಥ ಒಂದು ಸಿಸ್ಟಮ್ ಏನು ಬಂದಿದೆ ಸೊ ದಟ್ ಈಸ್ ದ ಒನ್ ಆಫ್ ದ ಮೇಜರ್ ಕಲ್ಚರಲ್ ಅಕ್ಸೆಪ್ಟೆನ್ಸ್ ಬಿಕಾಸ್ ಆಫ್ ವಿಚ್ ಸಾಲ್ಟ್ ಇಸ್ ಗೆಟಿಂಗ್ ಲೆಸ್ ಅಟೆನ್ಷನ್ ಎರಡನೇದು ಅವೇರ್ನೆಸ್ ಕ್ಯಾಂಪೇನ್ಸ್ ಫೋಕಸ್ ಮೋರ್ ಆನ್ ಶುಗರ್ ಆ್ಯಂಡ್ ಫ್ಯಾಟ್ಸ್ ದೇ ನೆಗ್ಲೆಕ್ಟ್ ಸಾಲ್ಟ್ ಲ್ಯಾಕ್ ಆಫ್ ಅಡ್ವೊಕೇಸಿ ರೆಗ್ಯುಲೇಷನ್ ಆ್ಯಂಡ್ ಕನ್ಸ್ಯೂಮರ್ ಅವೇರ್ನೆಸ್ ಆನ್ ಸಾಲ್ಟ್ ರಿಡಕ್ಷನ್ ನೀವು ನೋಡಿರ್ಬೋದು ಯಾವುದೇ ಒಂದು ಫುಡ್ ಪ್ರೊಸೆಸ್ಡ್ ಫುಡ್ ಅಥವಾ ಪ್ಯಾಕ್ಡ್ ಫುಡ್ ತಗೊಂಡ್ರೆ ಅಲ್ಲಿ ಒಂದು ಲೇಬಲ್ ಮೇಲೆ ಹಾಕಿರ್ತಾರೆ ಎಷ್ಟು ಪರ್ಸೆಂಟೇಜ್ ಆಫ್ ಶುಗರ್ ಇದೆ ಎಷ್ಟು ಪರ್ಸೆಂಟೇಜ್ ಆಫ್ ಫ್ಯಾಟ್ ಇದೆ ಎಷ್ಟು ಪರ್ಸೆಂಟೇಜ್ ಆಫ್ ಪ್ರೋಟೀನ್ ಇದೆ ಇನ್ನೊಂದು ಮತ್ತೊಂದು ಅಂತ ಬಟ್ ದೇ ಅವಾಯ್ಡ್ ಪುಟ್ಟಿಂಗ್ ದ ಡೀಟೇಲ್ಸ್ ಅಬೌಟ್ ಸಾಲ್ಟ್ ಸೊ ದಿಸ್ ಈಸ್ ಆಲ್ಸೋ ರೀಸನ್ ವೈ ಸಾಲ್ಟ್ ಇಸ್ ಗೆಟಿಂಗ್ ಲೆಸ್ ಅಟೆನ್ಷನ್ ಆ್ಯಂಡ್ ವಾಟ್ ಆರ್ ದ ಸೊಲ್ಯೂಷನ್ಸ್ ಆ್ಯಂಡ್ ಸ್ಟ್ರಾಟಜೀಸ್ ಫಾರ್ ಇಂಡಿಯಾ ಫಸ್ಟ್ ಒನ್ ಇಸ್ ಕಾಂಪ್ರಹೆನ್ಸಿವ್ ಸ್ಟ್ರಾಟಜಿ And are moving from sugar board and oil board to high-fat sugar-salt board. And people only consider sugar and oil board. So now it is the time to move from sugar and oil board to high-fat sugar as well as salt board. And also to ensure equal attention to all harmful dietary elements—not just salt, not just sugar, not just oil, not just fat—but also equal attention must be paid on. ಅದರ್ ಹಾರ್ಮ್ಫುಲ್ ಡಯಟರಿ ಎಲಿಮೆಂಟ್ಸ್ ಓಕೆ ದಿಸ್ ಇಸ್ ಒನ್ ಆಫ್ ದ ಕಾಂಪ್ರಹೆಸಿವ್ ಸ್ಟ್ರಾಟಜಿ ಎರಡನೇದು ಇಟ್ ಇಸ್ ಬಿಹೇವಿಯರಲ್ ಚೇಂಜ್ ಅಂದರೆ ಮನೆಗಳಲ್ಲಿ ಯಾವ ರೀತಿ ಕುಕ್ಕಿಂಗ್ ಪ್ರೊಸೀಜರ್ಸ್ನ ಫಾಲೋ ಮಾಡ್ತಾರೋ ಅಲ್ಲಿ ಆದಷ್ಟು ಸಾಲ್ಟ್ನ ಅವಾಯ್ಡ್ ಮಾಡುವಂಥದ್ದು ಇಟ್ ಇಸ್ ಒನ್ ಆಫ್ ದ ಬಿಹೇವಿಯರಲ್ ಚೇಂಜ್ ಆ್ಯಂಡ್ ಫಾರ್ ಫ್ಲೇವರಿಂಗ್ ಎಷ್ಟೊಂದು ಜನ ಉಪ್ಪು ಅಂದರೆ ಏನೋ ಸಾಲ್ಟೆಡ್ ಫ್ಲೇವರ್ಸ್ ಅಂತ ಏನು ಯೂಸ್ ಮಾಡ್ತಾರೋ ಅದ್ರ ಬದಲು ದಿರ್ ಇಸ್ ಅ ಪಾಸಿಬಿಲಿಟಿ ಆಫ್ ಯೂಸಿಂಗ್ ಹರ್ಬ್ಸ್ ಆ್ಯಂಡ್ ಸ್ಪೈಸಸ್ ಆಸ್ ವೆಲ್ ಫಾರ್ ಫ್ಲೇವರಿಂಗ್ ಆ್ಯಂಡ್ ಲೋ ಸೋಡಿಯಂ ಸಬ್ಸ್ಟಿಟ್ಯೂಟ್ಸ್ सो यूसेज आफ् लो सोड़ियम सब्सटिट्यूट्स बट यू हव टू बिकॉज़ बिकाजीनी पेशेंट्स यार के सोडियम इज नेसरी स्टार्टिंग अरली नो आडेड साल्ट फॉर् इनफैंट्स मिनिमल सा फॉर् टर्स अरे चिं मकल सा कंसमशन कमी बोद इट इज वन आफ द बिहेवियरल चेंज कमिंग टू द पब्ली प्रोग्राम रेग्युलेटिंग साकूल मील अंगनवाडी आज वेल हॉस्पिटल स्कूल मीलसब अंगनवाडी आस्पत्र रेग्युशन आफ् साल्द कमी प्रमाण उपना को दट विसो बी वन आफ द बेस्ट प्राक्टीस् आफॉम्स इन पब्ली फुड प्रोक्यूर्मेंट नाम्स ट्रेन कुक्स सेटैंडर्ड्स पब्ली प्रोक्यूर्मेंट नारम्स ऐन विस्पेक्टू कुपेक्टू प्रोडक्शन आफ फुडम्स सो इधर यू नीड टू हव् प्रॉपर पब्ली प्रोग्राम नैक्स्ट लेबलींग एंड मार्केटिंग ಸೊ ಮ್ಯಾಂಡೇಟರಿ ಫ್ರಂಟ್ ಆಫ್ ಪ್ಯಾಕ್ ನ್ಯೂಟ್ರಿಷನ್ ಲೇಬಲ್ಸ್ ಹೈಲೈಟಿಂಗ್ ಸಾಲ್ಟ್ ಕಂಟೆಂಟ್ ನಾನು ಅವಾಗಲೇ ಹೇಳಿದೆ ಶುಗರ್ ಬಗ್ಗೆ ಮೆನ್ಷನ್ ಮಾಡ್ತಾರೆ ಫ್ಯಾಟ್ ಬಗ್ಗೆ ಮೆನ್ಷನ್ ಮಾಡ್ತಾರೆ ಪ್ರೋಟೀನ್ ಆಗಿರ್ಬೋದು ಕಾರ್ಬೋಹೈಡ್ರೇಟ್ಸ್ ಮೆನ್ಷನ್ ಎವ್ರಿಥಿಂಗ್ ಬಟ್ ದೇ ಡೋ ನಾಟ್ ಮೆನ್ಷನ್ ಸಾಲ್ಟ್ ಸೊ ಹಾಗಾಗಿ ಫ್ರಂಟ್ ಆಫ್ ಪ್ಯಾಕ್ ನ್ಯೂಟ್ರಿಷನ್ ಲೇಬಲಿಂಗಲ್ಲಿ ದಿಸ್ ಕ್ಯಾನ್ ಆಲ್ಸೋ ಬಿ ಒನ್ ಆಫ್ ದ ಮೇಜರ್ ಸ್ಟೆಪ್ ರಿಸ್ಟ್ರಿಕ್ಟ್ ಮಾರ್ಕೆಟಿಂಗ್ ಆಫ್ ಹೈ ಸಾಲ್ಟ್ ಫುಡ್ ಎಸ್ಪೆಷಲಿ ಟು ಚಿಲ್ಡ್ರನ್ ಏನೊಂದು ಫ್ಲೇವರ್ಡ್ ಕಂಟೆಂಟ್ ಆಗಿರ್ಬೋದು ಸಾಲ್ಟ್ ರಿಲೇಟೆಡ್ ಕಂಟೆಂಟ್ಸ್ ಏನು ಪ್ರಮೋಟ್ ಮಾಡ್ತಾರೆ ಎಸ್ಪೆಷಲಿ ಫಾರ್ ಚಿಲ್ಡ್ರನ್ ದಟ್ ಕ್ಯಾನ್ ಬಿ ರೆಡ್ಯೂಸ್ಡ್ ಕಮಿಂಗ್ ಟು ದ ಗೌರ್ಮೆಂಟ್ ಆಕ್ಷನ್ ಇಂಟಿಗ್ರೇಟಿಂಗ್ ಸಾಲ್ಟ್ ರಿಡಕ್ಷನ್ ಇಂಟು ಮಲ್ಟಿ ಮಲ್ಟಿಸೆಕ್ಟರಲ್ ಆಕ್ಷನ್ ಪ್ಲಾನ್ ಎನ್ ಎಮ್ ಎ ಪಿ ಫಾರ್ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಸೊ ಸಾಲ್ಟ್ ರಿಡಕ್ಷನ್ ಅನ್ನೋವಂಥದ್ದನ್ನ ನ್ಯಾಷನಲ್ ಮಲ್ಟಿಸೆಕ್ಟರಲ್ ಆಕ್ಷನ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳುವಂಥದ್ದು ಇಂಟಿಗ್ರೇಟ್ ಮಾಡ್ಕೊಳೋದ್ರಿಂದ ಏನಾಗುತ್ತೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ನ ಆದಷ್ಟು ರೆಡ್ಯೂಸ್ ಮಾಡೋದರಲ್ಲಿ ಹೆಲ್ಪ್ ಆಗುತ್ತೆ ಆ್ಯಂಡ್ ಟು ಸ್ಟ್ರೆಂಥನ್ ಕ್ರಾಸ್ ಮಿನಿಸ್ಟರಲ್ ಎಫರ್ಟ್ಸ್ ವಿತ್ ರೆಸ್ಪೆಕ್ಟ್ ಟು ಹೆಲ್ತ್ ಫುಡ್ ಪ್ರೊಸೆಸಿಂಗ್ ಎಜುಕೇಶನ್ ಕನ್ಸ್ಯೂಮರ್ ಅಫೇರ್ಸ್ ಸೊ ಕ್ರಾಸ್ ಮಿನಿಸ್ಟರಲ್ ಎಫರ್ಟ್ಸ್ ಬಿಕಾಸ್ ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ತೊಗೊಂಡ್ರೆ ಸೊ ಇಟ್ ಇಸ್ ಆಲ್ವೇಸ್ ರಿಲೇಟೆಡ್ ಟು ಎಜುಕೇಷನ್ ಸೊ ಇಟ್ ಇಸ್ ಆಲ್ವೇಸ್ ವೇ ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ಇಂಟಿಗ್ರೇಟೆಡ್ ಆರ್ ರಿಲೇಟೆಡ್ ಟು ಎಜುಕೇಷನ್ ಸೆಕ್ಟರ್ ಬಿಕಾಸ್ ಮಕ್ಕಳು ಕನ್ಸ್ಯೂಮ್ ಮಾಡೇ ಮಾಡ್ತಾರೆ ಸೊ ಈ ಎಲ್ಲ ಮಿನಿಸ್ಟ್ರೀಸ್ ಏನಿದೆ ಹೆಲ್ತ್ ಆಗಿರ್ಬೋದು ಫುಡ್ ಪ್ರೊಸೆಸಿಂಗ್ ಎಜುಕೇಷನ್ ಆ್ಯಂಡ್ ಕನ್ಸ್ಯೂಮರ್ ಅಫೇರ್ಸ್ ಆಲ್ ಆಫ್ ದಿಸ್ ಹ್ಯಾಸ್ ಟು ವರ್ಕ್ ಟುಗೆದರ್ ಕಲೆಕ್ಟಿವ್ ಆಗಿ ವರ್ಕ್ ಮಾಡಿ ಇಫ್ ದೇ ಕೆನ್ ಬ್ರಿಂಗ್ ಇನ್ ಸಮ್ ರೂಲ್ಸ್ ಸಮ್ ನಾಮ್ ಸಮ್ ರೆಗ್ಯುಲೇಷನ್ಸ್ ಡೆಫಿನೆಟ್ಲಿ ಅದು ಒನ್ ಆಫ್ ದ ಬೆಸ್ಟ್ ಸ್ಟೆಪ್ ಆಗುತ್ತೆ ಗೌರ್ಮೆಂಟ್ ಆ್ಯಕ್ಷನ್ಸಲ್ಲಿ ಲಿಂಕ್ ವಿತ್ ಆಯುಷ್ಮಾನ್ ಭಾರತ್ ಸ್ಕೂಲ್ ಹೆಲ್ತ್ ಪ್ರೋಗ್ರಾಮ್ ಆ್ಯಂಡ್ ಪೋಷನ್ ಅಭಿಯಾನ್ So all of these things, reduction of salt can be integrated to can be linked to all of these programs. Okay, MG prelims perspective in the mains perspective in the important aggro on the concept. You have learnt about non-communicable diseases. So production of uh, excess salt in the industries, behavioral change, coming to the strategies part, public programs and uh, health impacts of excess salt, why salt gets less attention. ಅದೆಲ್ಲ ತಿಳ್ಕೊಂಡಿದ್ದೀರಾ ಆ್ಯಂಡ್ ವಾಟ್ ಈಸ್ ದ ಆ್ಯಾವ್ರೇಜ್ ಕನ್ಸಂಪ್ಷನ್ ಆಫ್ ಇಂಡಿಯನ್ ಅಡಲ್ಟ್ ಪರ್ ಡೇ ಸೊ ಇದೆಲ್ಲ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಆಲ್ ದ ಬೆಸ್ಟ್ ಥ್ಯಾಂಕ್ ಯು